ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬ್ರಹ್ಮಗಂಟು ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿರಾಗ್ ಅತ್ತೆ ಹತ್ರನೇ ಕೇಳ್ಕೊತಿದ್ದಾರೆ. ಚಿರಾಗ್ ಏನಂತಿದ್ದಾರೆ ಅಂದರೆ, ನರಸಿಂಹ ಅವರು ತುಂಬ ಒಳ್ಳೆಯವರು ಅತ್ತೆ, ಅವ್ರು ಯಾವುದೇ ರೀತಿ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನೋ ಆ ಆ ಕ್ಷಣ ಅವರನ್ನು ತಪ್ಪು ಮಾಡೋ ಹಾಗೆ ಮಾಡಿರ್ಬೋದು, ಏನೋ ಕೆಟ್ಟಗಳಿಗೆ ಏನೋ ತಪ್ಪಾಗಿರ್ಬೋದು, ಪ್ಲೀಸ್ ಅತ್ತೆ ದಯವಿಟ್ಟು ಕ್ಷಮಿಸಿ, ಅವರನ್ನು ಮಾವನವರನ್ನು ನೋಡೋಕ್ಕೆ ಬಿಡಿ ಅತ್ತೆ ಅಂತ ಕೇಳ್ಕೊತಾರೆ ಇಲ್ಲಿ ಚಿರಾಗ್. ಆ ಮಾತಿಗೆ ನರಸಿಂಹನ ತಾಯಿ, ಆಯಿತು ಅಂದರೆ ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳ್ತಾರೆ. ಈ ಕಡೆ ನರಸಿಂಹನ ಹತ್ರ ಬರ್ತಾರೆ. ನೀವು ನಿಮ್ಮ ತಂದೆನ ನೋಡ್ಬೋದು, ನಾನು ಅತ್ತೆ ಜೊತೆ ಮಾತಾಡಿದ್ದೀನಿ, ಹೋಗಿ ನೀವು ನಿಮ್ಮ ತಂದೆನ ನೋಡು ಹೋಗಿ ಅಂತ ಹೇಳ್ತಾರೆ. ಈ ಕಡೆ ನರಸಿಂಹ ಅಪ್ಪನ ನೋಡೋಕ್ಕೆ ತುಂಬ ಖುಷಿಯಿಂದ ಓಡೋಗ್ತಾನೆ. ಈ ಕಡೆ ಬಂದಂಥ ಚಿರಾಗಗೆ ಹೇಳ್ತಾಳೆ, ತುಂಬ ಪ್ರೀತಿಯಿಂದ ದೀಪ ಹೇಳ್ತಾಳೆ, ಹಸ್ಬೆಂಡು ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತಾರೆ. ಈ ಕಡೆ ನರಸಿಂಹ ಅಪ್ಪನ ನೋಡೋಕ್ಕಂತ ಬಂದಾಗ ಎಮೋಷ್ನಲ್ ಆಗಿ ಕಣ್ಣೀರು ಹಾಕ್ತಿರ್ತಾರೆ. ಈ ಕಡೆ ಅವರಪ್ಪ ತುಂಬ ನೋವಿಂದ ಆ ಕಡೆ ತಿರುಗಿರ್ತಾರೆ. ಈ ಕಡೆ ನರಸಿಂಹ ಪ್ರೀತಿಯಿಂದ ಅವರನ್ನೇ ನೋಡ್ತಿರ್ತಾರೆ. ಈ ಕಡೆ ತುಂಬ ಪ್ರೀತಿ, ತಂದೆ ಮಗನ ಪ್ರೀತಿ ವಾತ್ಸಲ್ಯ ಚೆನ್ನಾಗಿ ತೋರಿಸಿದ್ದಾರೆ. ಈ ಕಡೆ ಅಪ್ಪನಿಗೂ ಕೂಡ ಗೊತ್ತಾಗುತ್ತಾ ನರಸಿಂಹಂದು ಯಾವುದೇ ರೀತಿ ತಪ್ಪುಗಳಿರಲ್ಲ, ಅವು ಯಾವುದೇ ರೀತಿ ತಪ್ಪನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನನ್ನು ಆ ಥರ ಕಟ್ಟಾಕ್ಸಿ ಪರಿಸ್ಥಿತಿಗಳು ಹಂಗೆ ಮಾಡಿಸ್ತಿದ್ದಾವೆ ಅನ್ನೋದನ್ನು ಅವರಪ್ಪ ಕೂಡ ಒಂದಲ್ಲ ಒಂದಿನ ಅರ್ಥ ಮಾಡ್ಕೋತಿರ್ಬೋದು. ಈ ಕಡೆ ನರಸಿಂಹ ಹಾಗೂ ಅವ್ರ ತಂದೆನ ತೋರಿಸಿದ್ದಾರೆ. ಈ ಕಡೆ ಹಸ್ಬೆಂಡು, ನಿನ್ನ ಉಪಕಾರ ನಾನು ಎಂದೂ ಮರೆಯಲ್ಲ ಹಸ್ಬೆಂಡು, ಇನ್ನು ಈ ಉಪಕಾರ ನಾನು ಯಾವತ್ತೂ ಮರೆಯಲ್ಲ, ಇದನ್ನ ಯಾವತ್ತೂ ನೆನಪಿಟ್ಕೋತೀನಿ ಅಂತ ದೀಪ ತುಂಬಾ ಖುಷಿಯಿಂದ ಚಿರಾಗ್ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪೂರ್ಣ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.